ನಮಸ್ಕಾರ. ಕಥಾವಸಂತಕ್ಕೆ ಸ್ವಾಗತ. ಕತೆ ಚೊಮ್ಮಲುಂಗ್ಮಾ, ಅಧ್ಯಾಯ 4. ಲೇಖಕರು ಎ. ಹರೀಶ್ ಕುಮಾರ್. ಅಪ್ಪನ ಅವತಾರ ನೋಡಿ ನಮಗೆ ತುಂಬ ಗಾಬರಿಯಾಯಿತು. ನಾವು ಅಪ್ಪನ ಮುಖವನ್ನೇ ವೇದನೆಯಿಂದ ನೋಡುತ್ತಾ ನಿಂತೆವು. ಅಮ್ಮ ಓಡೋಡಿ ಬಂದು ತುಂಬ ಆತಂಕದಿಂದ, ಏನಾಯಿತು, ಏಕೆ ಇಷ್ಟೊಂದು ಭಯಭೀತರಾಗಿ ಬಂದಿರಿ ಸ್ವಾಮಿ ಎಂದು ಕೇಳಿದಳು. ಗುಡಿಸಲ ಒಂದು ಮೂಲೆಯಲ್ಲಿ ಕುಳಿಸಿದು ಕುಳಿತ ಅಪ್ಪ, ಅಯ್ಯೋ, ನಾನು ಏನು ಹೇಳಲಿ, ಎಲ್ಲವೂ ಸರ್ವನಾಶವಾಯಿತು. ನನ್ನ ಮಕ್ಕಳ ಭವಿಷ್ಯದ ಮೇಲೆ ನಾನು ಕಲ್ಲಾಕಿಬಿಟ್ಟೆ ಎಂದು ಗೋಳೋ ಎಂದು ಹತ್ತ. ಅಮ್ಮ ಅವನ ಕೈಯನ್ನು ಹಿಡಿದುಕೊಂಡು, ಏನಾಯಿತು ಸ್ವಾಮಿ, ಮೊದಲು ಹೇಳಿ ಎಂದು ತಾನು ಸಹ ದುಃಖ ಭಾರದಿಂದ ಬಿಕ್ಕಿದಳು. ನಾನು ವಾಸುದೇವ ಕೃಷ್ಣ ಪರಮಾತ್ಮನನ್ನು ಕೊಂದು ಹಾಕಿಬಿಟ್ಟೆ ಎಂದು ಎದೆ ಎದೆ ಬಡಿದುಕೊಂಡು ಗೊಳೋ ಎಂದು ರೋದಿಸುತ್ತಾ ಇದ್ದ ಅಪ್ಪ. ನಮಗೆ ನಿಜಕ್ಕೂ ಆಕಾಶವೇ ಮೇಲೆ ಬಿದ್ದಂತೆ ಆಯಿತು. ಆದರೆ ಅಮ್ಮ ಕಿಸಕ್ಕನೆ ನಕ್ಕು ವ್ಯಂಗ್ಯವಾಗಿ, ನಿಮಗೆ ತಲೆ ಕೆಟ್ಟಿದೆಯಾ, ಏನಾಯಿತು ನಿಮಗೆ ಎಂದು ಗದರಿಸಿ, ಪರಮಾತ್ಮನನ್ನು ನೀವು ಕೊಲ್ಲಲು ಸಾಧ್ಯವೇ? ಎಂತೆಂತಹ ಅತಿರಥ ಮಹಾರಥರಿಂದ ಆಗದ್ದು ನಿಮ್ಮಿಂದ ಸಾಧ್ಯವೇ? ಕರ್ಣನ ಬಾಣವನ್ನು ತನ್ನ ದೃಷ್ಟಿಯಿಂದಲೇ ಸುಟ್ಟು ಬಿಸಾಕಿದವನು, ಕಂಸ ಶಿಶುಪಾಲರನ್ನು ಸಿಗಿದು ಹಾಕಿದವನು, ಭೀಷ್ಮನ ಬಾಣವನ್ನೇ ತೃಣವಾಗಿ ಕಂಡವನು ನಿಮ್ಮಿಂದ, ಅದೂ ಒಬ್ಬ ವ್ಯಾಧನ ಬಾಣದಿಂದ ಹತನಾಗುವನೇ ಪರಮಾತ್ಮ ಎಂದು ಜೋರಾಗಿ ನಕ್ಕು ಬಿಟ್ಟಳು ಅಮ್ಮ. ಆದರೆ ಅಪ್ಪ ಸ್ವಲ್ಪ ಸುಧಾರಿಸಿಕೊಂಡು, ನಾನು ಸತ್ಯವನ್ನೇ ಹೇಳುತ್ತಾ ಇದ್ದೇನೆ ಎಂದ ಗಂಭೀರವಾದ ಧ್ವನಿಯಲ್ಲಿ. ನಾನು ಬೇಟೆಗೆ ಎಂದು ಹೋದಾಗ ಒಂದು ಮರೆಯಲ್ಲಿ ಒಂದು ಕೃಷ್ಣ ಮೃಗ ಇರಬಹುದು ಎಂದುಕೊಂಡೆ. ಕಾಲಿನ ಮೇಲೆ ಕಾಲು ಹಾಕಿ ಮರದ ಮರೆಯಲ್ಲಿ ಕುಳಿತ ಪರಮಾತ್ಮನ ಒಂದು ಕಾಲಿನ ಪಾದ ನೋಡಲು ನನಗೆ ಕೃಷ್ಣ ಮೃಗದ ಕಿವಿಯಂತೆ ಕಂಡಿತು. ನಾನು ಕೃಷ್ಣ ಪರಮಾತ್ಮನೇ ಕೊಟ್ಟಿದ್ದ ಒಂದು ಚೂಪಾದ ಕಬ್ಬಿಣದ ತುಂಡನ್ನು ನನ್ನ ಬಾಣದ ತುದಿಗೆ ಸಿಕ್ಕಿಸಿಕೊಂಡು ಪರಮಾತ್ಮನ ಪಾದಕ್ಕೆ ಗುರಿಯಿಟ್ಟು ಹೊಡೆದೆ. ಬಾಣ ನಾಟಿತು. ಅಮ್ಮ ಅಮ್ಮ ಎನ್ನುವ ಆಕ್ರಂದನ ನನ್ನ ಕಿವಿಗೆ ಮರಣ ವೇದನೆಯಂತೆ ಕೇಳಿತು. ನಾನು ಓಡಿ ಹೋಗಿ ನೋಡಿದೆ. ಕೃಷ್ಣ ಪರಮಾತ್ಮ ಸಹಿಸಲು ಅಸಾಧ್ಯವಾದ ನೋವಿನಿಂದ ಮಕಾಡೆ ಬಿದ್ದಿದ್ದ.
ಅವನ ಕೊರಳಿನ ಚೂಡಾಮಣಿ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿತ್ತು. ಅವನ ಕಿರೀಟಕ್ಕೆ ಸಿಕ್ಕಿಸಿಕೊಂಡಿದ್ದ ನವಿಲುಗರಿ ಕಿರೀಟದಿಂದ ಕಳಚಿ ಬಿದ್ದಿತ್ತು. ನಾನು ಓಡಿ ಹೋಗಿ, ಪರಮಾತ್ಮ, ನನ್ನನ್ನು ಕ್ಷಮಿಸಿ ಎಂದು ಬೇಡಿಕೊಂಡೆ. ನನಗೆ ಗೊತ್ತಿದ್ದ ಗಿಡಮೂಲಿಕೆಯನ್ನು ತಂದು ಹಿಂಡಿ ಅವನ ಪಾದದ ಗಾಯಕ್ಕೆ ಹಾಕಿ ಅವನ ನೋವನ್ನು ಕಡಿಮೆ ಮಾಡಲು ಪ್ರಯತ್ನ ಮಾಡಿದೆ. ಆದರೆ ಪರಮಾತ್ಮ ನನ್ನ ಪ್ರಯತ್ನವನ್ನು ಒಪ್ಪಲಿಲ್ಲ. ನನ್ನನ್ನು ಎಬ್ಬಿಸಿ ಕೂರಿಸು ಎಂದು ಅಂಗಲಾಚಿದ. ಅಯ್ಯೋ ದೇವರೇ, ಅವನ ಭಕ್ತರನ್ನು ಕೆಳಗೆ ಬೀಳದಂತೆ ಕಾಪಾಡುವ ಭಗವಂತ ನನ್ನನ್ನು ಅಂಗಲಾಚಿ ಬೇಡುತ್ತಾ ಇದ್ದಾನೆ. ನಾನು ಶೂದ್ರ, ನಾನು ಹೇಗೆ ಅವನನ್ನು ಮುಟ್ಟಿಸಿಕೊಳ್ಳಲಿ? ನಾನು ಕೈಮುಗಿದು ನಿಂತೆ. ಅವನು ಅಸಹನೆಯಿಂದ ಹೇಳಿದ, ಏಯ್ ಮೂರ್ಖ, ನಿನ್ನಂತಹ ನರರಿಗೆ ಮಾತ್ರ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಎನ್ನುವ ವರ್ಣಭೇದಗಳು, ಜಾತಿ ಭೇದಗಳು ಇರುತ್ತವೆ. ಅವನ್ನು ಮಾನವ ತನ್ನ ಅಂತ್ಯದ ಮೊದಲ ಮೆಟ್ಟಿಲಾಗಿ ಮಾಡಿಕೊಂಡಿದ್ದಾನೆ. ನನಗೆ ಅಂತಹ ಯಾವ ಭೇದವೂ ಇಲ್ಲ. ಬಾ, ನನ್ನನ್ನು ಮೇಲಕ್ಕೆ ಎತ್ತಿ ಕೂರಿಸು. ನನಗೆ ದಾಹವಾಗುತ್ತಾ ಇದೆ, ನನಗೆ ಕುಡಿಯಲು ನೀರು ಕೊಡು ಎಂದು ನನ್ನನ್ನೇ ಬೇಡಿದ. ನಾನು ಅವನನ್ನು ಎತ್ತಿ ಕೂರಿಸಿದೆ. ಅವನಿಗೆ ಕುಡಿಯಲು ನೀರು ಕೊಟ್ಟೆ. ಅವನು ಸ್ವಲ್ಪ ಸುಧಾರಿಸಿದಂತೆ ಕಂಡ. ನಾನು, ಸ್ವಾಮಿ, ನನ್ನನ್ನು ಕ್ಷಮಿಸಿ, ನಾನು ಯಾವುದೋ ಮೃಗದ ಅಂಗವೆಂದು ತಪ್ಪಾಗಿ ಭ್ರಮಿಸಿ ಬಾಣ ಹೊಡೆದು ಬಿಟ್ಟೆ. ನನಗೆ ಗಾಯವನ್ನು ಬೇಗನೆ ನೋವಿಲ್ಲದಂತೆ ವಾಸಿ ಮಾಡುವ ಮೂಲಿಕೆಗಳು ಗೊತ್ತಿವೆ. ನಾನು ಈಗಲೇ ನಿಮ್ಮ ಪಾದಕ್ಕೆ ಹಚ್ಚುತ್ತೇನೆ ಎಂದು ಕೇಳಿಕೊಂಡೆ. ಅದಕ್ಕೆ ನಕ್ಕ ವಾಸುದೇವ, ವಿಧಿಯಾಟವನ್ನು ನೀನು ಭ್ರಮೆ ಎಂದು ತಿಳಿದುಕೊಂಡಿದ್ದೀಯಾ ಜರ? ಇದು ಪ್ರಕೃತಿಯ ಉದ್ದೇಶಪೂರ್ವಕ ಕೃತ್ಯ. ಈ ಭೂಮಿಯ ಮೇಲೆ ಸೃಷ್ಟಿಯಾದ ಪ್ರತಿಯೊಂದು ಜೀವಿಯೂ ಒಂದು ದಿನ ಅಂತ್ಯವನ್ನು ಕಾಣಲೇಬೇಕು. ಯಾವ ಯಾದವರು ಬಲರಾಮ ದೇವರನ ಆಡಳಿತದಲ್ಲಿ ಸುಭಿಕ್ಷವಾಗಿ ಬದುಕಿದರೋ ಆ ಯಾದವರು ಸುಖದ ಅಮಲಿನಲ್ಲಿ ಧರ್ಮವನ್ನು ಮರೆತು ಅಹಂಕಾರದಿಂದ ತಮ್ಮಲ್ಲಿ ತಾವೇ ಒಡೆದಾಡಿಕೊಂಡು ಸತ್ತರು. ಅವರನ್ನು ಸರ್ವನಾಶ ಮಾಡಿದ ಕಟ್ಟ ಕಡೆಯ ವಿಷಪೂರಿತ ಕಬ್ಬಿಣದ ತುಂಡೇ ನೀನು ಬಾಣದಲ್ಲಿ ಸಿಕ್ಕಿಸಿ ನನ್ನ ಮೇಲೆ ಪ್ರಯೋಗ ಮಾಡಿದ್ದು. ದ್ವಾಪರದಲ್ಲಿ ಶ್ರೀಕೃಷ್ಣನ ಅಂತ್ಯ ಜರ ಎನ್ನುವ ವ್ಯಾಧನಿಂದ ಆಗಬೇಕು ಎಂದು ಮೊದಲೇ ವಿಧಿಲಿಖಿತವಾಗಿತ್ತು. ನೀನು ಒಡೆದ ಬಾಣದಲ್ಲಿದ್ದ ವಿಷಪೂರಿತ ಕಬ್ಬಿಣದ ತುಂಡು ನನ್ನ ಪಾದದ ಒಳಗೆ ಹೊಕ್ಕು ನನ್ನ ಇಡೀ ದೇಹಕ್ಕೆ ವಿಷವನ್ನು ವ್ಯಾಪಿಸುತ್ತಾ ಇದೆ. ಇನ್ನು ಕೆಲವೇ ಗಳಿಗೆಗಳಲ್ಲಿ ಕೃಷ್ಣನ ಅಂತ್ಯವಾಗಲಿದೆ. ನಾನು ನಿನ್ನನ್ನು ಕ್ಷಮಿಸಿದ್ದೇನೆ. ನಿನ್ನ ಸಂತಾನವನ್ನು ಸುಭಿಕ್ಷವಾಗಿ ಬದುಕಲಿ ಎಂದು ನಾನು ಆಶೀರ್ವಾದ ಮಾಡುತ್ತೇನೆ. ಆದರೆ ಜಗತ್ತನ್ನು ನಡೆಸುವ ವಿಧಿಯು ಎಲ್ಲವನ್ನೂ ಲಿಖಿತ ರೂಪದಲ್ಲಿ ಸಂಗ್ರಹಿಸಿ ಇಟ್ಟುಕೊಂಡಿರುತ್ತದೆ. ನೀನು ಮತ್ತು ನಿನ್ನ ಸಂತಾನ ನರಹತ್ಯೆಯ ಪಾಪವನ್ನು ಅನುಭವಿಸಲೇಬೇಕು.
ಅದು ವಿಧಿಲಿಖಿತ. ಅಲ್ಲದೆ ನನ್ನ ಬಂಧುಗಳು ಮತ್ತು ಈ ಆರ್ಯಾವರ್ತದ ಆಡಳಿತ ನಡೆಸುವ ಪಾಂಡವರು ಇನ್ನು ಕೆಲವೇ ನಿಮಿಷಗಳಲ್ಲಿ ಇಲ್ಲಿಗೆ ಬರುತ್ತಾರೆ. ನನ್ನ ಅಂತಿಮ ಕರ್ಮಗಳನ್ನು ಪಾರ್ಥನೇ ಮಾಡಬೇಕಿದೆ. ನೀನು ನನ್ನ ಸಾವಿಗೆ ಕಾರಣನಾದೆ ಎಂದು ಅವರಿಗೆ ತಿಳಿದರೆ ಧರ್ಮರಕ್ಷಕನಾದ ಯುಧಿಷ್ಠಿರನು ಒಬ್ಬ ಸಾಮ್ರಾಟನಾದ ಕಾರಣ ನಿನಗೆ ನ್ಯಾಯಬದ್ಧವಾಗಿ ಕಠಿಣ ಶಿಕ್ಷೆಯನ್ನು ವಿಧಿಸುತ್ತಾನೆ. ನಿನ್ನ ಕರ್ತವ್ಯ ಪೂರ್ಣಗೊಂಡಿದೆ. ಆದ್ದರಿಂದ ನೀನು ಬೇಗನೆ ಇಲ್ಲಿಂದ ಹೋಗಿಬಿಡು. ನಿನ್ನ ಕುಟುಂಬದ ಸಮೇತ ದೂರದ ಕಾಡಿಗೆ ಹೋಗಿ ಬದುಕಿಕೋ ಎಂದು ಕೃಷ್ಣ ಪರಮಾತ್ಮ ಹೇಳಿದ. ಆದರೆ ನಾನು ಸಾಮ್ರಾಟರು ಕೊಡುವ ಶಿಕ್ಷೆಯನ್ನು ಅನುಭವಿಸುತ್ತೇನೆ ಎಂದು ಅವನಲ್ಲಿ ಅರಿಕೆ ಮಾಡಿಕೊಂಡೆ. ಆದರೆ ಕೃಷ್ಣ ಪರಮಾತ್ಮ, ನೀನು ನರಹತ್ಯೆಯ ಶಿಕ್ಷೆಗೆ ಗುರಿಯಾದರೆ ನಿನ್ನ ಕುಟುಂಬವು ಅನಾಥವಾಗುತ್ತದೆ. ಅಲ್ಲದೆ ಇದು ನಾನಾಗಿಯೇ ಬಯಸಿ ಮಾಡಿಸಿಕೊಂಡ ಕೃತ್ಯವಾಗಿರುತ್ತದೆ. ಆದ್ದರಿಂದ ನೀನು ಈಗಲೇ ಬೇಗನೆ ಹೊರಟು ಬಿಡು ಎಂದನ್ನು ನನ್ನನ್ನು ಕಳುಹಿಸಿ ತಾನು ಪ್ರಾಣತ್ಯಾಗ ಮಾಡಿದ್ದಾನೆ ಎಂದು ಹೇಳಿದ ನನ್ನ ಅಪ್ಪ ಜರ ಗೊಳೋ ಎಂದು ಅತ್ತನು. ನಾನು ಮತ್ತು ಸುಧೆ ಸಹ ಅಪ್ಪನ ಜೊತೆ ಬಿಕ್ಕಳಿಸಿ ಬಿಕ್ಕಳಿಸಿ ಗೊಳೋ ಎಂದು ಅತ್ತೆವು. ನಾನು ಮತ್ತು ಸುಧೆ ಸಹ ಅಪ್ಪನ ಜೊತೆ ಬಿಕ್ಕಳಿಸಿ ಬಿಕ್ಕಳಿಸಿ ಗೊಳೋ ಎಂದು ಅತ್ತೆವು. ಆದರೆ ಅಮ್ಮ ತನ್ನ ಕಣ್ಣೀರನ್ನು ತನ್ನ ಸೆರಗಿನಿಂದ ಒರಗಿಸಿಕೊಂಡು, ಬೇಗ ಎದ್ದೇಳಿ, ಪರಮಾತ್ಮ ಹೇಳಿರುವಂತೆ ನಮಗೆ ನಮ್ಮ ಮಕ್ಕಳ ಭವಿಷ್ಯ ಮುಖ್ಯವಾಗಿದೆ ಎಂದು ಹೇಳಿ ಅಪ್ಪನಿಗೆ ಧೈರ್ಯ ಹೇಳಿ ಅವನ ಕರ್ತವ್ಯವನ್ನು ಅವನಿಗೆ ಅರಿವು ಮಾಡಿಕೊಟ್ಟು ನಮ್ಮೆಲ್ಲರನ್ನು ಕರೆದುಕೊಂಡು ಆ ರಾತ್ರಿಯೇ ದೂರದ ಕಾಡಿಗೆ ಹೊರಟೆವು. ನಾವು ಆ ಕಗ್ಗತ್ತಲಲ್ಲಿ ದಾರಿ ಮಾಡಿಕೊಂಡು ತುಂಬ ದೂರ ನಡೆದು ಬಂದ ಮೇಲೆ ಒಂದು ವಿಶಾಲವಾದ ಬಯಲಿನಲ್ಲಿ ಗುಡಾರ ಹಾಕಿಕೊಂಡು ತಂಗಿಕೊಂಡೆವು. ಇನ್ನು ನಮಗೆ ರಾಜಭೀತಿಯ ಭಯವಿಲ್ಲ ಎಂದುಕೊಂಡು ಸ್ವಾಮಿಯ ಉದಯವಾಗುತ್ತಾ ಇದ್ದಂತೆಯೇ ನಮ್ಮ ವಾಸಕ್ಕೆ ಅನುಕೂಲವಾಗುವಂತೆ ಗುಡಿಸಲು ಕಟ್ಟಿಕೊಂಡು ಕಾಡಿನ ಪ್ರಾಣಿಗಳಿಂದ ನಮಗೆ ತೊಂದರೆಯಾಗದಂತೆ ಗುಡಿಸಲ ಸುತ್ತಲೂ ಹೊಂಡ ತೋಡಿಕೊಂಡು ಹೊಂಡದ ಆಚೆಗೆ ಬೆಂಕಿಯನ್ನು ಹೊತ್ತಿಸಿ ನಾವು ಕೆಲವು ದಿನಗಳವರೆಗೆ ಆ ಕಾಡಿನಲ್ಲಿಯೇ ವಾಸವಾಗಿದ್ದೆವು. ಒಂದು ದಿನ ಅಪ್ಪ ಜಿಂಕೆಯ ಚರ್ಮವನ್ನು ತೆಗೆದುಕೊಂಡು ಹತ್ತಿರದ ಒಂದು ನಗರಕ್ಕೆ ಮಾರಾಟ ಮಾಡಿ ಬರಲು ಹೋದಾಗ ಅವನು ನಗರವಾಸಿಗಳು ಮಾತನಾಡುತ್ತಾ ಇದ್ದ ಮಾತುಗಳನ್ನು ಅಲ್ಲಿಂದ ಬಂದ ಮೇಲೆ ನಮ್ಮ ಸಂಗಡ ಹೇಳಿದ.
ಕೃಷ್ಣ ಪರಮಾತ್ಮ ಹೇಗೆ ಸತ್ತ ಎನ್ನುವುದು ಯಾರಿಗೂ ಖಚಿತವಾಗಿ ಗೊತ್ತಾಗಿರಲಿಲ್ಲ. ಯಾವುದೋ ಒಂದು ವಿಷಸರ್ಪ ಕಚ್ಚಿ ಪರಮಾತ್ಮ ಸತ್ತಿರಬಹುದು ಎಂದು ಎಲ್ಲರೂ ತಿಳಿದುಕೊಂಡು ಇದ್ದಾರಂತೆ. ಪಾಂಡವರು ಕೃಷ್ಣ ಪರಮಾತ್ಮನ ಸಾವಿನ ನಂತರ ಅರ್ಜುನನ ಮೊಮ್ಮಗ ಅಭಿಮನ್ಯುವಿನ ಮಗ ಪರೀಕ್ಷಿತನಿಗೆ ಸಾಮ್ರಾಜ್ಯದ ಪಟ್ಟ ಕಟ್ಟಿ ನಂತರ ತಾವು ಸಹ ತಮ್ಮ ಪತ್ನಿಯಾದ ದ್ರೌಪದಿಯೊಡನೆ ಸ್ವರ್ಗಲೋಕಕ್ಕೆ ಹೋದರಂತೆ ಎಂದು ಅಮ್ಮ ತುಂಬ ವೇದನೆಯಿಂದ ಹೇಳಿದಳು. ಭೂತದಲ್ಲಿ ನಾವು ಎಂತಹ ಭಯಾನಕ ಘಟನೆಗಳನ್ನು ನೋಡಬೇಕಾಯಿತು. ಪ್ರಜೆಗಳಿಗೆ ಕಂಟಕರಾದ ರಾಜರನ್ನು ಕೊಂದು ಧರ್ಮ ರಾಜ್ಯ ಸ್ಥಾಪನೆಗಾಗಿ ಎಂತಹ ಘನಘೋರ ಯುದ್ಧ ನಡೆದು ಹೋಯಿತು. ಎಂತೆಂತಹ ಯೋಧರು ಕುರುಕ್ಷೇತ್ರ ಯುದ್ಧದಲ್ಲಿ ಸತ್ತು ಹೋದರು. ಆನೆ ಕುದುರೆಗಳು ಲೆಕ್ಕಕ್ಕೆ ಸಿಗದೆ ಹತವಾಗಿ ಹೋದವು. ಲಕ್ಷಾಂತರ ಸ್ತ್ರೀಯರು ವಿಧವೆಯಾದರು. ಒಂದು ಯುದ್ಧ ಭರತ ಖಂಡದ ಇತಿಹಾಸದಲ್ಲಿ ತನ್ನ ಚರಿತ್ರೆಯನ್ನು ರಕ್ತದಲ್ಲಿ ಬರೆದಿಟ್ಟು ಹೋಯಿತು ಎಂದು ಹೇಳಿ ನಿಟ್ಟುಸಿರು ಬಿಟ್ಟಳು. ಆ ರಾತ್ರಿ ಅಪ್ಪ ಮತ್ತು ಅಮ್ಮ ತುಂಬ ಹೊತ್ತು ಮಲಗಿಕೊಂಡೇ ಮಾತನಾಡುತ್ತಾ ಇದ್ದರು. ಅಮ್ಮ ಅಪ್ಪ ಮರೆತಿದ್ದ ಒಂದು ಜವಾಬ್ದಾರಿಯನ್ನು ಅಪ್ಪನಿಗೆ ನೆನಪು ಮಾಡಿಕೊಟ್ಟಳು. ಅದು ಏನೆಂದರೆ, ವಯಸ್ಸಿಗೆ ಬಂದ ಸುಧೆಯನ್ನು ಯಾರಾದರೂ ಒಬ್ಬ ಉತ್ತಮ ವ್ಯಾಧನಿಗೆ ಕೊಟ್ಟು ಮದುವೆ ಮಾಡುವುದು ಎಂದು. ನನಗೆ ಆಶ್ಚರ್ಯವಾಯಿತು. ನಾನು ಸುಧೆಗಿಂತ ವಯಸ್ಸಿನಲ್ಲಿ ದೊಡ್ಡವನು, ಸುಧೆ ನನಗಿಂತ ಚಿಕ್ಕವಳು. ಆದರೆ ಸುಧೆಯೇ ನನಗಿಂತ ಮೊದಲು ಮದುವೆಗೆ ಯೋಗ್ಯಳಾಗಿಬಿಟ್ಟಳೆ ಎನ್ನುವುದು. ಆ ಒಂದು ರಾತ್ರಿ ನಮಗೆ ಕರಾಳ ರಾತ್ರಿಯಾಗಿ ಕಾಡಿತು. ಆ ಕರಾಳ ರಾತ್ರಿ ಇನ್ನೂ ನಮ್ಮ ಜೀವನದ ಕೊನೆಯವರೆಗೂ ನಮ್ಮನ್ನು ಬಿಡಲೇ ಇಲ್ಲ. ಆ ರಾತ್ರಿ ಬಹುಶಃ ಅಮಾವಾಸ್ಯೆ ಇರಬಹುದು. ಭೂಮಿ ಸಂಪೂರ್ಣ ಅಂಧಕಾರದಲ್ಲಿ ಮುಳುಗಿ ಹೋಗಿತ್ತು. ಇದ್ದಕ್ಕಿದ್ದಂತೆ ಅಲ್ಲಿಯೇ ಎಲ್ಲೋ ಹತ್ತಿರದಲ್ಲಿ ಆನೆಯೊಂದು ಗೀಳಿಡುವ ಶಬ್ದ ಕೇಳಿತು. ನನಗೆ ಏನೇ ಎಲ್ಲಿ ನಮ್ಮ ಗುಡಿಸಲ ಒಳಗೆ ನುಗ್ಗಿಬಿಟ್ಟಾದು ಎನ್ನುವ ಭಯ. ಆದರೆ ಅಪ್ಪನಿಗೆ ಇದೆಲ್ಲ ಅವನಿಗೆ ಪ್ರಾಕೃತಿಕ ವಿಕೋಪ ಅಷ್ಟೆ. ಅವನು ತನ್ನ ಬಿಲ್ಲು ಬಾಣಗಳನ್ನು ಎತ್ತಿಕೊಂಡು, ಅದು ಮದಬಂದ ಗಜ, ಅದನ್ನು ನಾನು ಒಡೆದು ಹಾಕಿ ಬರುವವರೆಗೆ ಯಾರೂ ಸಹ ಗುಡಿಸಲಿನಿಂದ ಹೊರಕ್ಕೆ ಬರಕೂಡದು ಎಂದು ಹೇಳಿ ಅಪ್ಪ ಅಷ್ಟೊಂದು ಘೋರ ಕತ್ತಲೆಯಲ್ಲಿ ಒಂದು ಬಿಲ್ಲನ್ನು ಎತ್ತಿಕೊಂಡು ಹೆಗಲ ಮೇಲೆ ಹಾಕಿಕೊಂಡು ತನ್ನ ಗುಡಿಸಲ ಆಚೆಗೆ ಬಂದ. ನನ್ನ ಅಮ್ಮನಿಗೆ ನಮ್ಮ ಗುಡಿಸಲ ಮುಂದಕ್ಕೆ ಒಂದು ಮದಗಜ ಬಂದು ನಿಂತಾಗ ಏನೇ ಆಗಲಿ ಅವಳಿಗೆ ಸುಮ್ಮನೆ ಮಲಗಲು ಆಗುತ್ತದೆಯೇ? ಅವಳೂ ಸಹ ಒಂದು ಬಿಲ್ಲನ್ನು ಎತ್ತಿಕೊಂಡು ಹೊರಗೆ ಬಂದಳು. ಆ ಬೃಹತ್ ಗಾತ್ರದ ಮದಗಜ ನಮ್ಮ ಗುಡಿಸಲ ಹೊರಗಿನ ಹೊಂಡವನ್ನು ದಾಟಲಾಗದೆ ಉರಿಯುತ್ತಿರುವ ಬೆಂಕಿಯನ್ನೇ ನೋಡುತ್ತಾ ಗರ್ಜನೆ ಮಾಡುತ್ತಾ ನಿಂತಿತ್ತು. ಅಮ್ಮ, ಏನು ಮಾಡುವುದು ಈಗ ಎಂದು ಅಪ್ಪನನ್ನು ಕೇಳಿದಳು. ಅದು ಮದಬಂದ ಗಜ, ಅದನ್ನು ಕೊಲ್ಲುವುದರಿಂದ ನಮಗೆ ಯಾವ ಉಪಯೋಗವೂ ಇಲ್ಲ. ಅದು ನಮಗೆ ತೊಂದರೆ ಮಾಡದಂತೆ ನೋಡಿಕೊಳ್ಳಬೇಕು ಅಷ್ಟೆ ಎಂದು ಹೇಳಿದ.
ಅದನ್ನು ಓಡಿಸುವುದು ಬಿಟ್ಟರೆ ನಮಗೆ ಬೇರೆ ಯಾವ ಉಪಾಯವೂ ಇಲ್ಲ ಎಂದು ಹೇಳಿದ. ಅಮ್ಮ ತನ್ನ ಬಾಣದ ತುದಿಗೆ ಬೆಂಕಿ ಹೊತ್ತಿಸಿ ತನ್ನ ಬಿಲ್ಲಿಗೆ ಹೂಡಿ ಬಾಣ ಹೊಡೆದಳು. ಅವಳು ಹೊಡೆದ ಬಾಣ ಆನೆಯ ಮುಖಕ್ಕೆ ಹೊಡೆದ ಪರಿಣಾಮ ಅದರ ಮೂತಿ ಸುಟ್ಟು ಅದರ ಕೋಪ ಮತ್ತೂ ಹೆಚ್ಚಾಯಿತು. ಆದರೆ ಅಪ್ಪ ಬಿಡಲಿಲ್ಲ. ಅವನೂ ಸಹ ತನ್ನ ಬಾಣದ ತುದಿಗೆ ಬೆಂಕಿ ಹೊತ್ತಿಸಿ ಆನೆಯ ಮೇಲೆ ಪ್ರಯೋಗಿಸಿದ. ತುಂಬ ಹೊತ್ತಿನವರೆಗೆ ಆನೆಯ ಮೇಲೆ ಅಮ್ಮ ಅಪ್ಪ ಇಬ್ಬರು ಬೆಂಕಿಯ ಬಾಣಗಳನ್ನು ಬಿಟ್ಟು ಅದು ಬೆಂಕಿಯ ಶಾಖ ತಡೆಯಲಾಗದೆ ಜೋರಾಗಿ ಗರ್ಜನೆ ಮಾಡುತ್ತಾ ಹೊರಟು ಹೋಯಿತು. ನಮಗೆ ಇನ್ನೂ ಯಾವ ಭಯವೂ ಇಲ್ಲ ಎನಿಸಿತು. ನಾನು ನೆಮ್ಮದಿಯಾಗಿ ಮಲಗಿ ನಿದ್ರೆ ಮಾಡಿ ಬೆಳಿಗ್ಗೆ ಎದ್ದೇಳುವ ಹೊತ್ತಿಗೆ ನಮ್ಮ ಗುಡಿಸಲಾಚೆ ಇಬ್ಬರು ವ್ಯಾಧರು ಯೋಧರು ನಿಂತಿದ್ದರು. ಕೈಯಲ್ಲಿ ಬರ್ಜಿಗಳನ್ನು ಹಿಡಿದು ಕುದುರೆ ಮೇಲೆ ನಿಂತಿದ್ದರು. ಅಪ್ಪ ಗುಡಿಸಲವರೆಗೆ ಬಂದು, ಯಾರು ನೀವು ಬಂಧುಗಳೇ, ನಿಮಗೆ ಏನು ಬೇಕಾಗಿತ್ತು ಎಂದು ಕೇಳಿದ. ನಾವು ಅಮಾನುಷ ವ್ಯಾಧನ ಭಟರು. ಇದು ನಮ್ಮ ನಾಯಕನ ಕಾಡು. ನೀವು ನಮ್ಮ ನಾಯಕನ ಅನುಮತಿ ಇಲ್ಲದೆ ಈ ಕಾಡಿನಲ್ಲಿ ವಾಸಿಸುತ್ತಾ ಇದ್ದೀರಿ. ಅದು ನಿಮ್ಮ ತಪ್ಪು. ಆದರೆ ನಮ್ಮ ನಾಯಕರು ನೀವು ಸಹ ನಮ್ಮಂತೆ ಬೇಟೆಯಾಡಿ ಬದುಕು ನಡೆಸುವವರು. ನೀವು ಬೇಕಾದರೆ ನಮ್ಮ ಗುಂಪಿಗೆ ಸೇರಲು ನಮ್ಮ ನಾಯಕರು ಒಪ್ಪುತ್ತಾರೆ. ಆದರೆ ನೀವು ಮೊದಲು ನಮಗೆ ಕಾಣಿಕೆ ಕೊಡಬೇಕಾಗುತ್ತದೆ ಎಂದು ಒಬ್ಬ ವ್ಯಾಧ ಹೇಳಿದ. ಮಹಾಮಹಿಮರೇ, ಈಗ ನನ್ನ ಬಳಿ ನಿಮ್ಮ ನಾಯಕರಿಗೆ ಕೊಡಲು ಯಾವ ಕಾಣಿಕೆಯೂ ಇಲ್ಲ. ನೀವು ನಡೆಯಿರಿ. ನಾನು ಸೂರ್ಯ ನಡುರೆತ್ತಿಗೆ ಬರುವ ಹೊತ್ತಿಗೆ ನಾಯಕರ ಕಾಣಿಕೆಯನ್ನು ತೆಗೆದುಕೊಂಡು ಬರುತ್ತೇನೆ ಎಂದು ಕೈ ಮುಗಿದು ಭಿನ್ನವಿಸಿದ ಅಪ್ಪ. ಜೋರಾಗಿ ನಕ್ಕ ಒಬ್ಬ ವ್ಯಾಧ ಯೋಧ, ನೀನು ಸುಳ್ಳು ಹೇಳುವುದರಲ್ಲಿ ಜಾಣ ಎಂದು ನಮಗೆ ಗೊತ್ತು. ನೀವು ರಾತ್ರಿ ಹೊಡೆದ ಆನೆಯಲ್ಲಿ, ಅದರ ದಂತವೆಲ್ಲಿ ಎಂದು ಕೇಳಿದ. ಸ್ವಾಮಿ, ನಮಗೆ ಅದನ್ನು ಕೊಲ್ಲುವುದರಿಂದ ಯಾವ ಉಪಯೋಗವೂ ಇರಲಿಲ್ಲ. ಆದ್ದರಿಂದ ನಾವು ಆನೆಯನ್ನು ಇಲ್ಲಿಂದ ದೂರಕ್ಕೆ ಓಡಿಸಿದೆವು ಎಂದು ಹೇಳಿದ ಅಪ್ಪ. ಅದನ್ನು ನಾವು ಒಪ್ಪುವುದಿಲ್ಲ. ಇನ್ನು 2 ಗಳಿಗೆಯ ಒಳಗೆ ನೀವು ಆನೆಯ ದಂತದೊಂದಿಗೆ ನಮ್ಮ ನಾಯಕರ ಮುಂದೆ ಹಾಜರಾಗಬಹುದು ಅಥವಾ ನಮ್ಮ ನಾಯಕರ ಕೋಪಕ್ಕೆ ಗುರಿಯಾಗಬೇಕಾಗುತ್ತದೆ. ಎಚ್ಚರ ಎಂದು ಹೇಳಿದ ಆ ವ್ಯಾಧ ಯೋಧರು ತಮ್ಮ ಕುದುರೆಯನ್ನು ಹಿಂದಕ್ಕೆ ತಿರುಗಿಸಿಕೊಂಡು ಹೊರಟು ಹೋದರು. ನಾನು ಅವರ ಮೇಲೆ ಯುದ್ಧ ಮಾಡಲು ಬಯಸುತ್ತೇನೆ ಎಂದು ಅಮ್ಮನ ಮುಂದೆ ಹೇಳಿದ ಅಪ್ಪ. ಅವರ ಜೊತೆ ನಮಗೆ ಕದನವೇಕೆ ಎಂದು ಕೇಳಿದಳು ಅಮ್ಮ. ಅವನು ಅಮಾನುಷ ವ್ಯಾಧ. ನಾವು ಅವನಿಗೆ ಕಾಣಿಕೆ ಕೊಟ್ಟರೂ ಸಹ ಅವನು ನಮ್ಮನ್ನು ಬದುಕಲು ಬಿಡುವುದಿಲ್ಲ. ಆದ್ದರಿಂದ ನಾವು ಅವನ ಮೇಲೆ ಯುದ್ಧ ಮಾಡಿ ಅವನಿಗೆ ಬುದ್ಧಿ ಕಲಿಸಬೇಕು ಎಂದು ಹೇಳಿದ ಅಪ್ಪ. ನಾವು ಇರುವುದೇ ಇಬ್ಬರು, ಮಕ್ಕಳು ಯುದ್ಧ ಮಾಡಲು ಸಾಧ್ಯವಿಲ್ಲ. ಅಮ್ಮ ತನ್ನ ಯೋಚನೆಯನ್ನು ಹೊರಕ್ಕೆ ಹಾಕಿದಳು. ಅದರ ಚಿಂತೆ ನಿನಗೆ ಬೇಕಾಗಿಲ್ಲ. ಅಪ್ಪನ ಮಾತುಗಳು ಕಠಿಣವಾಗಿವೆ ಎಂದು ನನಗೆ ಎನಿಸಿತು. 5ನೇ ಅಧ್ಯಾಯ ಮುಂದಿನ ಸಂಚಿಕೆಯಲ್ಲಿ ಪ್ರಸಾರವಾಗುತ್ತದೆ. ಧನ್ಯವಾದಗಳು.